ಇದೇನಿದು, ಆ ಮೆಹಂದಿ ಶಾಸ್ತ್ರದ ದಿನ ಇವತ್ತು, ಆ ಮೆಹಂದಿ ಹಾಕೊಂಡು ಬಂದೇ ಇಲ್ವಲ್ಲ? ಇರು, ಒಂದು ಫೋನ್ ಮಾಡೋಣ. ಹಲೋ ಹಲೋ ಮೇಡಮ್, ಮೆಹಂದಿ ಶಾಸ್ತ್ರಕ್ಕೆ ಟೈಮ್ ಆಯಿತು ಮೇಡಮ್, ಎಲ್ಲಿದ್ದೀರಾ ನೀವು? ಹಾಂ ಮೇಡಮ್, ಆನ್ the way ಬರ್ತಾ ಇದ್ದೀವಿ, ಒಂದು ಐದು ನಿಮಿಷ ನೋಡಿ ಬಂದ್ಬಿಡ್ತೀನಿ. ಸರಿ ಮೇಡಮ್, ಬೇಗ ಬನ್ನಿ. ಹಾಂ ಹಾಂ ಬಂದೆ ಬಂದೆ. ಹಾಂ, ಬೀಗರಿಗೂ ಒಂದು ಫೋನ್ ಮಾಡಿ ಹೇಳೋಣ, ಅವರು ಬರ್ತೀನಿ ಅಂತ ಹೇಳಿದರು ಮೆಹಂದಿ ಶಾಸ್ತ್ರ ದಿನ, ಅವ್ರಿಗೊಂದು ಫೋನ್ ಮಾಡಿಬಿಡೋಣ. ಹಲೋ ಹಲೋ ಬೀಗ್ರೆ, ಆ, ಮೆಹಂದಿ ಶಾಸ್ತ್ರಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೀವಿ ಬೀಗ್ರೆ, ಎಲ್ಲಿದ್ದೀರಾ ನೀವು? ಹಾಂ ಬೀಗ್ರೆ, ನಾವು ಹೊರಡ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡಿ ಬಂದ್ಬಿಡ್ತೀವಿ, ನಾವು ಆನ್ the way ಬರ್ತಾ ಇದ್ದೀವಿ. ಓ ಹೌದಾ ಬೀಗ್ರೆ, ಆ, ಬೇಗ ಬಂದ್ಬಿಡಿ. ಮೆಹಂದಿ ಹಾಕೋರ್ಗು ಫೋನ್ ಮಾಡಿ ಹೇಳಿದ್ದೀನಿ, ಅವರು ಇನ್ನು ಐದು ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ನಿಮಗೋಸ್ಕರನೇ ಕಾಯ್ತಾ ಇದ್ದೀವಿ. ಮತ್ತು ನಿಮ್ಮ ಕಡೆಯವ್ರು ಯಾರು ಬರೋ ಹಾಕಿದ್ರೆ ಅವ್ರನ್ನೂ ಕರ್ಕೊಂಬಂದ್ಬಿಡಿ, ಎಲ್ಲರೂ ಮೆಹಂದಿ ಹಾಕ್ಸ್ಕೊಂಡ್ರಾಯ್ತು ಒಟ್ಟಿಗೆ. ಹಾಂ ಸರಿ ಬೀಗ್ರೆ, ನನ್ನ ತಂಗಿ ಮನೆಯವ್ರಿಗೂ ಫೋನ್ ಮಾಡಿದ್ದೀನಿ, ಅವರು ಬರ್ತಾ ಇದ್ದಾರೆ ಮೆಹಂದಿ ಶಾಸ್ತ್ರಕ್ಕೆ, ಅವ್ರನ್ನೂ ಕರ್ಕೊಂಡು ಬಂದ್ಬಿಡ್ತೀನಿ ಬಿಡಿ ನಾನೇ. ಓಹ್ ಹೌದಾ, ಹಾಗಿದ್ರೆ ಸರಿ ಬೀಗ್ರೆ, ಆ, ಬೇಗ ಬಂದ್ಬಿಡಿ. ಹಾಂ ಹಾಂ ಬರ್ತೀವಿ ಬರ್ತೀವಿ. ಅಯ್ಯೋ, ಮದುವೆ ಅಂದರೆ ಏನು ಗಡಿ ಬಿಡಿಯಪ್ಪ, ಕೈ ಕಾಲೇ ಆಡೋದಿಲ್ಲ. ಆ, ಈ ಶಾಸ್ತ್ರದಿಂದ ಸ್ಟಾರ್ಟ್ ಆಗಿಬಿಟ್ರೆ ಮದುವೆ ಮುಗಿಯೋವರೆಗೂ ಅದು ಇದು ಅದು ಇದು ಶಾಸ್ತ್ರಗಳು ಹಾಕ್ತಾನೆ ಇರುತ್ತೆ. ನನಗಂತೂ ಕೈ ಕಾಲೇ ಆಡೋದಿಲ್ಲ, ಏನು ಮಾಡಬೇಕು ಏನು ಬಿಡಬೇಕು. ಯಾರಾದರೂ ಇದ್ದರೆ ದೊಡ್ಡವರು ಮನೇಲಿ ಆ, ಎಷ್ಟು ಚೆನ್ನಾಗಿರ್ತಾ ಇತ್ತು. ಏನಮ್ಮ ಏನಾಯಿತು? ಏನೂ ಇಲ್ಲ ಲಕ್ಷ್ಮಿ, ಆ, ನನಗಂತೂ ಕೈ ಕಾಲೇ ಆಡ್ತಿಲ್ಲಪ್ಪ, ನಾನು ಒಬ್ಬಳೇ ಮಾಡಬೇಕು. ನಿಮ್ಮಪ್ಪ ಸುಮ್ಮನೆ ಹೊರಗಡೆ ಹೋಗ್ಬಿಡ್ತಾರೆ, ಎಲ್ಲ ನನ್ನ ಮೇಲೆ ಬಿಟ್ಬಿಟ್ಟು. ನನಗೆ ಏನಂತ ಮಾಡಲಿ ಹೇಳು, ಸಪೋರ್ಟಿಗೆ ಯಾರೂ ಇಲ್ಲ. ಆ, ನಿಮ್ಮ ಅತ್ತೆಯವ್ರು ಬೇರೆ ಬರ್ತಾ ಇದ್ದಾರಂತೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನೀನೆಲ್ಲ ರೆಡಿಯಾಗಿ ಕೂತಿದ್ಯಾ, ನಾನಿನ್ನೂ ರೆಡಿ ಆಗಿಲ್ಲ ನೋಡು. ನಾನು ಇನ್ನೂ ರೆಡಿ ಆಗೋದಕ್ಕೆ ಟೈಮ್ ಬೇಕಲ್ವಾ. ಆ, ಮೆಹಂದಿ ಶಾಸ್ತ್ರ ಮಾಡೋಳು ಬೇರೆ ಇನ್ನೂ ಬಂದಿಲ್ಲ, ಅವಳು ಹತ್ತು ನಿಮಿಷ ಆಗುತ್ತೆ ಅಂತ ಬೇರೆ ಕಣಿ ಹೇಳ್ತಾಳೆ. ಏನು ಮಾಡಲಿ ನಾನು? ಏನೂ ಆಗಲ್ಲ ಬಿಡು ಅಮ್ಮ, ಬರಲಿ ಬರಲಿ, ನಿಧಾನಕ್ಕೆ ಆದ್ರಾಯ್ತು. ನೀನು ಹೋಗಮ್ಮ, ನೀನು ಹೋಗಿ ರೆಡಿ ಆಗು, ನಾನು ಇಲ್ಲೇ ಕೂತಿರ್ತೀನಿ. ಮೆಹಂದಿ ಹಾಕೊಂಡು ಬಂದರೆ ಇಲ್ಲೇ ಕೂರಿಸ್ಕೊಂಡಿರ್ತೀನಿ, ನೀನು ಹೋಗು, ರೆಡಿ ಆಗಿ ಹೋಗು. ಸರಿ ಕಣೆ ಆಯಿತು, ನಾನು ರೆಡಿ ಆಗ್ತೀನಿ, ಇಲ್ಲೇ ಕೂತಿರು, ಎಲ್ಲೂ ಹೋಗ್ಬೇಡ ಆಚೆ ಈಚೆ, ಸರಿನಾ? ಆಮೇಲೆ ಆಚೆ ಈಚೆ ಹೋದರೆ ದೃಷ್ಟಿ ಆಗ್ಬಿಡುತ್ತೆ, ಆಮೇಲೆ ನಿನ್ಗೆ ಅವೆಲ್ಲ ಗೊತ್ತಾಗಲ್ಲ ಈಗಿನ ಕಾಲದ ಹೆಣ್ಮಕ್ಳಿಗೆ. ಸುಮ್ಮನೆ ಟೈಮ್ ಪಾಸ್ ಮಾಡೋಕೆ ಆಚೆಗಡೆ ಹೊರಟೋಗ್ತೀರಾ, ಅದು ಇದು ದೃಷ್ಟಿ ಆಗುತ್ತೆ, ಅವ್ರ ಕಣ್ಣು ಇವ್ರ ಕಣ್ಣು ಯಾರ್ಯಾರ ಕಣ್ಣು ಬಿದ್ದುಬಿಡುತ್ತೆ. ಆಮೇಲೆ ನೀನು ಇಲ್ಲೇ ಕೂತಿರು, ನಾನು ಬೇಗ ರೆಡಿಯಾಗಿ ಬಂದ್ಬಿಡ್ತೀನಿ ಆಯಿತಾ? ಆಯ್ತು ಹೋಗಮ್ಮ. ಓ ಇವ್ರದ್ದು ಫೋನು. ಹಲೋ,
ಏನು ಮಾಡ್ತಾ ಇದೀಯ ಲಕ್ಷ್ಮಿ?
ಅಯ್ಯೋ ಅದು ಏನು ಇಲ್ಲ ರೀ, ಮೆಹಂದಿ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ, ನಾನು ಎಲ್ಲ ರೆಡಿ ಆಗಿಬಿಟ್ಟು ಕೂತ್ಕೊಂಡಿದ್ದೀನಿ. ಮೆಹಂದಿ ಹಾಕೋರು ಇನ್ನೂ ಬಂದಿಲ್ಲ, ಅತ್ತೆ ಕೂಡ ಬರ್ತಾ ಇದ್ದೀನಿ ಅಂತ ಫೋನ್ ಮಾಡಿದ್ರು, ಆ, ಅದಕ್ಕೆ ಕಾಯ್ತಾ ಇದ್ದೀವಿ ರೀ. ನೀವೇನು ಮಾಡ್ತಾ ಇದ್ದೀರಾ?
ನಾನಾ ನಾನು ಮನೇಲಿದ್ದೀನಿ. ಆ, ಅಮ್ಮ ಹೊರಟರು ಈಗ ತಾನೇ, ಸ್ವಲ್ಪ ಹೊತ್ತಾಯ್ತು ಹೊರಟು. ಇನ್ನೇನು ಬಂದ್ಬಿಡ್ತಾರೆ, ಹಾಫ್ ಆನ್ ಅವರ್ ಒಳಗಡೆ ಬರ್ತಾರೆ. ನೀನೆಲ್ಲ ರೆಡಿ ಮಾಡ್ಕೊಂಡಿದ್ಯಲ್ವಾ, ಬಿಡು ಹೋಗಲಿ. ಅಮ್ಮ ಅವರ ತಂಗಿ ಎಲ್ಲ ಹೊರಟಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ ಅಮ್ಮನ ಜೊತೆ ನಿಮ್ಮ ಮನೆಗೆ ಇದ್ದಾರೆ ಅಮ್ಮನ ಜೊತೆ ನಿಮ್ಮ ಮನೆಗೆ. ಅಲ್ಲಿ ನಿಮ್ಮ ಮನೇಲಿ ಮೆಹಂದಿ ಶಾಸ್ತ್ರ ಮುಗಿಸ್ಕೊಂಡು ಆ, ಇಲ್ಲಿ ಮತ್ತೆ ವಾಪಸ್ ಬರ್ತಾರೆ. ಆ, ಇಲ್ಲಿ ಮತ್ತೆ ಹಳದಿ ಶಾಸ್ತ್ರ ಮಾಡಬೇಕಲ್ಲ ನನಗೆ. ಆಮೇಲೆ ನಿಮ್ಮ ಮನೇಲಿ ನಿನಗೆ ಮಾಡ್ತಾರೆ, ನಮ್ಮ ಮನೇಲಿ ನನಗೆ ಮಾಡ್ತಾರಲ್ವ, ಅದಕ್ಕೆ ಅಮ್ಮ ಬೇಗ ಬಂದ್ಬಿಡ್ತಾರೆ, ಬೇಗ ಕಳಿಸ್ಕೊಟ್ಬಿಡಿ ಅಮ್ಮನ.
ಆ, ಹೌದಾ ರೀ, ಅದು ನಾವು ನಮ್ಮ ಮನೇಲಿ ಏನು ಮಾತಾಡ್ಕೊಂಡ್ವಿ ಅಂತ ಅಂದರೆ, ಇವಾಗ ಹೇಗೋ ಮೆಹಂದಿ ಶಾಸ್ತ್ರ ಇಲ್ಲೇ ಆಗುತ್ತೆ ಅಲ್ವಾ, ಅದಾದಮೇಲೆ ಹಳದಿ ಶಾಸ್ತ್ರನ ಇಬ್ರಿಗೂ ಒಂದೇ ಕಡೆ ಮಾಡೋಣ ಅಂತ ಹೇಳ್ತಾ ಇದ್ರು ಅಮ್ಮ. ಆ, ಅತ್ತೆಯವ್ರ ಹತ್ರ ಮಾತಾಡ್ತೀನಿ ಅಂತ ಕೂಡ ಹೇಳಿದ್ರು. ಅತ್ತೆಯವ್ರು ಬಂದಮೇಲೆ ಒಂದ್ಸರಿ ಕೇಳಿ ನೋಡ್ತೀವಿ, ಇಬ್ರಿಗೂ ಒಂದೇ ಕಡೆ ಹಳದಿ ಶಾಸ್ತ್ರ ಮಾಡೋಣ ಅಂತ. ಅತ್ತೆಯವ್ರು ಏನಾದರೂ ಹ್ಞೂ ಆಯಿತು ಅಂತ ಹೇಳಿದ್ರೆ ಆ, ಒಟ್ಟಿಗೆ ಚೌಟ್ರಿನಲ್ಲೇ ಹಳದಿ ಶಾಸ್ತ್ರ ಮುಗಿಸ್ಕೊಂಬಿಡೋಣ ಅಂತ ಹೇಳ್ತಾ ಇದ್ರು ರೀ.
ಓ, ಹಾಗೆ ಮಾತಾಡ್ಕೊಂಡಿದ್ದೀರಾ? ಹಾಂ, ಇರಲಿ ಬಿಡು, ಅದು ಒಂಥರ ಚೆನ್ನಾಗಿರುತ್ತೆ. ನಾನೊಂದು ಕಡೆ ನೀನೊಂದು ಕಡೆ ಹಳದಿ ಶಾಸ್ತ್ರ ಮಾಡ್ಕೊಳ್ಳೋದ್ಕಿಂತ ಇಬ್ಬರು ಪಕ್ಕ ಪಕ್ಕದಲ್ಲಿ ಕೂತ್ಕೊಂಡು ಹಳದಿ ಶಾಸ್ತ್ರ ಮಾಡಿಸ್ಕೊಂಡ್ರೆ ಅದು ಒಂದು ಚೆನ್ನಾಗಿರುತ್ತೆ ಮೆಮೊರಿ.
ಸರಿ ರೀ, ಮೆಹಂದಿ ಹಾಕೋರು ಬಂದಿದ್ದಾರೆ, ನಾನು ನಿಮ್ಗೆ ಆಮೇಲೆ ಮಾಡ್ತೀನಿ ಫೋನು.
ಸರಿ ಲಕ್ಷ್ಮಿ, ಬಾಯ್, ಟೇಕ್ ಕೇರ್.
ಬಾಯ್. ಹಾಂ, ಬನ್ನಿ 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 ಮೇಡಮ್, ಅಮ್ಮ ನಿಮಗೋಸ್ಕರನೇ ಕಾಯ್ತಾ ಇದ್ರು, ರೆಡಿ ಆಗೋದಕ್ಕೆ ಹೋಗಿದ್ದಾರೆ. ಬನ್ನಿ ಕೂತ್ಕೊಳ್ಳಿ, ನಮ್ಮ ಅತ್ತೆಯವ್ರು ಎಲ್ಲ ಬರ್ತಾ ಇದ್ದಾರೆ, ಅವ್ರಿಗೆ ಕಾಯ್ತಾ ಇದ್ದೀವಿ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಬಂದ್ಬಿಡ್ತಾರೆ. ಓ ಹೌದಾ ಮೇಡಮ್, ಓಕೆ ಕಾಯ್ತೀನಿ ಬಿಡಿ. ಓ ಬನ್ನಿ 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 ಬಿಗ್ರೆ, ಬನ್ನಿ ನೋಡಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೀವಿ, ಬನ್ನಿ ಬನ್ನಿ. ಹಾಂ ಬಿಗ್ರೆ, ಪಾಪ ನಮ್ಮಿಂದ ನಿಮಗೆ ಲೇಟ್ ಆಯ್ತೇನೋ, ಸಾರಿ. ಅಯ್ಯೋ ಬಿಗ್ರೆ, ಹಾಗೇನಿಲ್ಲ ಬಿಡಿ, ಲೇಟ್ ಆಗೇ ಆಗುತ್ತಲ್ವ, ನೀವು ಬೆಂಗಳೂರಿಂದ ಬರಬೇಕು, ಲೇಟ್ ಆಗುತ್ತೆ, ಏನಾಗೋದಿಲ್ಲ ಬಿಡಿ. ಇನ್ನೂ ನಾವೇನು ಶಾಸ್ತ್ರ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಟೈಮ್ ಇದೆ, ಒಳ್ಳೆ ಮುಹೂರ್ತನೇ ಇದೂ. ಮೆಹಂದಿ ಹಾಕೋರು ನೋಡಿ ಆವಾಗಲೇ ಬಂದರು, ಒಂದು ಕಾಲು ಗಂಟೆ ಆಯಿತು ನೋಡಿ ನಿಮಗಿನ್ನ ಮುಂಚೆ ಬಂದು, ಅದಕ್ಕೆ ಕೂರಿಸಿದ್ದೀನಿ, ಬನ್ನಿ ಕುತ್ಕೊಡಿ. ಮೇಡಮ್, ಆ ಮೆಹಂದಿ ಹಚ್ಚೋದಕ್ಕೆ ಶುರು ಮಾಡಿ, ಇಷ್ಟೇ ಜನ ನಮ್ಮ ಕಡೆಯವರು, ಇನ್ಯಾರು ಬರೋದಿಲ್ಲ. ಹಾಂ ಸರಿ ಮೇಡಮ್, ಶುರು ಮಾಡ್ತೀನಿ. ಇವರೊಬ್ರಿಗೆ ಮೆಹಂದಿ ಹಾಕಿದ್ರೆ ಸಾಕಾ, ಮತ್ತು ಎಲ್ಲರಿಗೂ ಹಾಕಬೇಕಾ ಮೇಡಮ್? ಅಲ್ಲ ಮೇಡಮ್, ಒಬ್ರಿಗೆ ಹಾಕೋದಕ್ಕೆ ನಿಮ್ಮನ್ನು ಅಲ್ಲಿಂದ ಕರ್ಸಿದ್ವಾ? ಇವ್ರಿಗೆಲ್ಲರಿಗೂ ಹಾಕಬೇಕು ಅಂತಾನೆ ನಿಮ್ಮನ್ನ ಮನೆಗೆ ಕರ್ಸಿರೋದು. ಎಲ್ಲರಿಗೂ ಹಾಕಿ, ಚೆನ್ನಾಗಿರೋ ಮೆಹಂದಿನ ಬುಕ್ಕಲ್ಲಿ ನೋಡಿ ಅವ್ರಿಗೆ ಯಾವ ಡಿಸೈನ್ ಇಷ್ಟನೋ ಆ ಮೆಹಂದಿ ಹಾಕ್ಬಿಡಿ ಮೇಡಮ್. ಓ ಹೌದಾ ಮೇಡಮ್, ಹಾಂ ಸರಿ ಮೇಡಮ್ ಆಯಿತು. ಅಂದಾಗೆ ಮೇಡಮ್, ಒಬ್ಬರಿಂದ ಇನ್ನೂರೈವತ್ತು ರೂಪಾಯಿ ಆಗುತ್ತೆ ನೋಡಿ ಮೆಹಂದಿ. ಅಯ್ಯೋ ಆದ್ರಾಗ್ಲಿ ಬಿಡಿ, ಅದಕ್ಕೇನು, ಶಾಸ್ತ್ರಗಳೆಲ್ಲ ಮಾಡಲೇಬೇಕಲ್ಲ, ಮದುವೆ ಅಂದಮೇಲೆ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ ಖರ್ಚು. ಪರವಾಗಿಲ್ಲ, ಹಾಕಿ ಹಾಕಿ. ದುಡ್ಡು ಬೇಕಾದ್ರೆ ನಾನೇ ಕೊಡ್ತೀನಿ. ಅಯ್ಯೋ ಬೀಗ್ರೆ, ನೀವೇನು ಕೊಡಕ್ಕೆ ಹೋಗ್ತೀರಾ? ಹಂಗೆಲ್ಲ ಏನು ಮಾಡಕ್ಕೆ ಹೋಗ್ಬೇಡಿ, ನಾವು ಹೆಣ್ಮಕ್ಳ ಎತ್ತಿರೋರು, ನಾವು ಮಾಡ್ತೀವಿ. ಮೆಹಂದಿ ಶಾಸ್ತ್ರ ಇಟ್ಕೊಂಡಿರೋದು ನಮ್ಮನೇಲಲ್ವಾ, ನೀವೇನು ಕೊಡಕ್ಕೆ ಹೋಗ್ತೀರಾ? ಅಯ್ಯೋ ಆ ಥರ ಎಲ್ಲ ಮಾಡಬೇಡಿ, ನಮಗೊಂಥರ ಮುಜುಗರ ಆಗುತ್ತೆ. ಅಯ್ಯೋ ಬೀಗ್ರೆ, ಅದ್ರಲ್ಲಿ ಏನಿದೆ, ನೀವು ಕೊಟ್ರೇನು ನಾನು ಕೊಟ್ರೇನು ಎಲ್ಲ ಒಂದೇ ಅಲ್ವಾ? ಅದು ಬೀಗ್ರೆ, ಅದು ಇಲ್ಲ ಇದು ಇಲ್ಲ ಬೀಗ್ರೆ, ನಮ್ಮನೆ ಮದ್ವೆ, ಏನು ಅನ್ಕೊಳ್ಳಲ್ಲ ನಾನು ಬಿಡಿ. ಭಾಗ್ಯಮ್ಮವ್ರೆ, ನಮ್ಮ ಜಯಕ್ಕನ ಮನಸ್ಸು ಧಾರಾಳ, ನಿಮಗೆ ಗೊತ್ತಿಲ್ಲ. ಹೌದೌದು ಭಾಗ್ಯಮ್ಮವ್ರೆ, ನಮ್ಮ ಜಯಕ್ಕ ಅಂದ್ರೆ ಏನು ಅನ್ಕೊಂಡಿದ್ದೀರಾ, ಅವ್ರ ಮನಸ್ಸು ಬೆಣ್ಣೆ ಹಂಗೆ.
ಎಲ್ಲ ಹೆಣ್ಮಕ್ಳಿಗೂ ಇಂಥ ಅತ್ತೆನೇ ಸಿಕ್ಬಿಟ್ರೆ ಹೆಣ್ಣತ್ತರ ಹೊಟ್ಟೆ ತಣ್ಣಗಿರ್ತದೆ. ಹೌದೌದು ಭಾಗ್ಯ ಆಂಟಿ, ನಮ್ಮ ಸುಬ್ಬತ್ತೆನೂ ಮತ್ತು ನಮ್ಮ ಜಯ ಅತ್ತೆನೂ ಮನಸ್ಸು ತುಂಬ ತುಂಬ ಒಳ್ಳೇದು. ಈ ಥರ ಅತ್ತೆ ಸಿಗೋದಕ್ಕೆ ನಾವಂತೂ ತುಂಬ ಪುಣ್ಯ ಮಾಡಿದ್ದೀವಿ. ನಿಮ್ಮ ಮಗಳು ಕೂಡ ಅಷ್ಟೇ. ಈ ಸುಮ್ಮನಿರಪ್ಪ ನೀವು, ಎಲ್ಲರೂ ಹೊಗಳಿ ಅಟ್ಟೆ ಕೇಳಿಸ್ತಾ ಇದ್ದೀರಾ ಇಬ್ಬರನ್ನು. ಹೌದೌದು, ಇಷ್ಟೊಂದು ಹೊಗಳುಬೇಡಿ ನಮ್ಮನ್ನ, ನಾವೇನು ಅಂಥದ್ದೇನು ಮಾಡಿಲ್ಲ. ಆಯ್ತಾಯ್ತು ಮಾತಾಡಿದ್ದು, ಶುರು ಮಾಡಿ ಶುರು ಮಾಡಿ, ಟೈಮ್ ಆಗುತ್ತೆ. ಲೇ ಪತಾಂಜಲಿ, ಒಂದು ಹಾಡು ಹೇಳೆ ಮದರಂಗಿದು. ಸರಿ ಸುಬ್ಬಕ್ಕ, ನೀನು ಹೇಳೋದೆಚ್ಚ ನಾನು ಹಾಡೋದೆಚ್ಚ ಹೇಳ್ತೀನಿ. ನೀವು ಶುರು ಮಾಡಮ್ಮ ಮೆಹಂದಿ ಹಾಕೋದಕ್ಕೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗರದಲ್ಲಿ ಕನಸಿನ ದೀಪ ಬೆಳಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ, ಬಾಳ ದಾರಿಲಿ ಹೊಸ ಜೋಡಿ, ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗರದಲ್ಲಿ ಕನಸಿನ ದೀಪ ಬೆಳಗಿದೆ. ಹಾಂ ಮೇಡಮ್, ಇವ್ರದ್ದು ಮೆಹಂದಿ ಹಾಕಿದ್ದಾಯಿತು, ನಿಮ್ಗಳಿಗೆ ಹಾಕ್ಬಿಡ್ಲಾ? ಹೌದೇನಮ್ಮ, ಸರಿ ಇರು, ನಾವು ಹೋಗಿ ಫ್ರೆಶ್ ಆಗ್ಬಿಟ್ಟು ಬರ್ತೀವಿ, ನಾನು ಸುಬ್ಬಿ ಆಮೇಲೆ ಹಾಕುವಂತೆ. ಸರಿ ಆಯಿತು, ಹೋಗಿ ಬನ್ನಿ. ಹಾಂ, ಅವರು ಫ್ರೆಶ್ ಅಪ್ ಆಗ್ಬಿಟ್ಟು ಬರಲಿ, ಆಮೇಲೆ ಹಾಕಿಸ್ಕೊಳ್ಳಿ. ನೀವೆಲ್ಲ ಹಾಕಿಸ್ಕೊಳ್ಳಿ ಮದರಂಗಿನ. ಸರಿ ಸರಿ, ನಾವು ಹಾಕಿಸ್ಕೋತೀವಿ. ಹಾಂ, ಎಲ್ಲರಿಗೂ ಹಾಕಿದ್ದಾಯಿತು, ಅವರಿಬ್ರಿಗೆ ಹಾಕ್ಬಿಟ್ರೆ ನನ್ನ ಕೆಲಸ ಮುಗೀತೆ, ನಾನು ಬೇಗ ಹೊರಡ್ಬೋದು, ಬೇಗ ಕರೀರಿ. ಹಾಂ, ಬರ್ತಾರೆ ಇರಮ್ಮ, ಒಂದು ನಿಮಿಷ
ಓ ಬಂದ್ರಾ? ಒಂದು ನಿಮಿಷ.
ಸರಿ ಮೇಡಮ್, ಎಲ್ಲರಿಗೂ ಮೆಹಂದಿ ಹಾಕಿದ್ದಾಯಿತು. ನನ್ನ ಅಮೌಂಟು ನನಗೆ ಫೋನ್ಪೇ ಮಾಡಿಬಿಡಿ, ನಾನಿನ್ನು ಹೊರಡ್ತೀನಿ, ನನಗೆ ಬೇರೆ ಕಡೆ ಪ್ರೋಗ್ರಾಮ್ ಇದೆ ಮೇಡಮ್. ಸರಿ ಸರಿ, ನೀವಿನ್ನು ಹೊರಡ್ಬೋದು. ಸರಿ ಬಿಗ್ರೆ, ನಾವಿನ್ನು ಹೊರಡ್ತೀವಿ, ಹಳದಿ ಶಾಸ್ತ್ರ ಬೇರೆ ಮಾಡಬೇಕಲ್ಲ. ಅದು ಬಿಗ್ರೆ, ಏನೋ ಹೇಳೋದನ್ನ ಮರ್ತ್ವಿ ನಾವು. ಹಳದಿ ಶಾಸ್ತ್ರನ ಒಟ್ಟಿಗೆ ಚೌಟ್ರಿನಲ್ಲೇ ಮಾಡ್ಬೋದಲ್ವಾ? ಓ ಹೌದಾ ಬಿಗ್ರೆ, ಸರಿ ಹಾಗೆ ಮಾಡೋಣ ಬಿಡಿ. ಆಯಿತು, ನೀವು ಇಲ್ಲಿಂದ ಹೊರಡಿ, ನೈಟು ನಾವು ಅಲ್ಲಿಗೆ ಬಂದ್ಬಿಡ್ತೀವಿ ಚೌಟ್ರಿಗೆ. ಸರಿ ಬಿಗ್ರೆ, ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಫ್ರೆಂಡ್ಸ್, ನಮ್ಮದು ಇನ್ನೊಂದು channel M S N cartoon ಅಂತ ಇದೆ, ಅದು ಕೂಡ ಕಾರ್ಟೂನ್ ಚಾನಲ್ನೇ. ಅದು ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದ್ರದ್ದು ಸ್ವಲ್ಪ ಸ್ಟೋರಿ ಕೂಡ ಅದರಲ್ಲೂ ನಿಮಗೆ ಸಿಗುತ್ತೆ. ಇನ್ನು ಹಳ್ಳಿ ಹಳ್ಳಿಯಲ್ಲಿರೋ ಸ್ಟೋರಿಗಳೆಲ್ಲ ಸಿಗುತ್ತೆ ನಿಮಗೆ. ಕಾಮಿಡಿ ಸ್ಟೋರೀಸ್ ಆಗ್ಬೋದು, ಅತ್ತೆ ಸೊಸೆ ಜಗಳದಾಗ್ಬೋದು, ಆ ಥರ ನಿಮಗೆ ಸ್ಟೋರೀಸು ಅದರಲ್ಲಿ ಸಿಗುತ್ತೆ. ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಮಗ ಸೊಸೆದು ಮದುವೆನ ಯಾರು ಕೂಡ ಮಿಸ್ ಮಾಡ್ಕೊಬಾರ್ದು, ಸರಿನಾ ಫ್ರೆಂಡ್ಸ್? ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡದೆ ನೋಡಿ ನಮ್ಮ ವಿಡಿಯೋನ. ಎಲ್ಲರಿಗೂ ಬಾಯ್. ಹಬ್ಬ ಸುಬ್ಬಿ, ತುಮಕೂರಿಂದ ಬರೋ ಅಷ್ಟರಲ್ಲಿ ತುಂಬ ಟಯರ್ಡ್ ಆಗೋದೆ ನಾನಂತೂ. ಹ್ಞೂ ಜಯಕ್ಕ, ನನಗೂ ತುಂಬ ಸುಸ್ತಾಗ್ತಿದೆ.
ಅಯ್ಯ, ಸುಸ್ತು ಸುಸ್ತು ಅಂತ ಅಂದ್ರೆ ಹಿಂಗೆ ಕುತ್ಕೊಂಡ್ರೆ ಆಗ್ತದಾ? ಇವತ್ತು ಬೇರೆ ಹೊರಡ್ಬೇಕು ಚೌಟ್ರಿಗೆ, ಬೇಬೇಗೆಲ್ಲ ರೆಡಿ ಮಾಡ್ಕೊಂಬಾರ್ದಾ? ಹ್ಞೂ ದೊಡ್ಡತ್ತೆ, ಆ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಎಲ್ಲೋದು ನನ್ನ ಮಗಳು ರೆಡಿ ಆಗ್ಬಿಟ್ಟು ಬರ್ತೀನಿ ಅಂತ ಒಳಗಡೆ ಹೋದ್ಲಪ್ಪ. ಅವಳು ರೂಮಿಗೆ ಹೋದ್ರೆ ರೆಡಿ ಆಗೋದು ಒಂದು ಗಂಟೆ ಬೇಕು. ರವಿ ಆ, ಎಲ್ಲೋದ ಇಷ್ಟೊತ್ತಿಗೆ? ಹೊರಗಡೆ ಬರಬೇಕಿತ್ತಲ್ಲ. ಅವನು ರೆಡಿ ಆಗಕ್ಕೆ ನಿಂತ್ಕೊಂಡ್ಬಿಟ್ರೆ ಒನ್ ಅವರ್ ಮಾಡ್ಕೊಂಡ್ಬಿಟ್ನ. ಮದುವೆ ಬೇರೆ ಅಲ್ವಾ, ಸ್ವಲ್ಪ ನೀಟಾಗಿ ರೆಡಿ ಆಗ್ತಾ ಇರಬೇಕು ಅಂತ ಅನ್ಸುತ್ತೆ. ರವಿ, ರವಿ, ಶಿಲ್ಪಾ, ಆಯ್ತಾ? ಹಾಂ ಮಮ್ಮಿ, ಒಂದು ಫೈವ್ ಮಿನಿಟ್ಸ್ ಮಮ್ಮಿ, ಬಂದೆ. ಇವಳೊಬ್ಳಪ್ಪ ನನ್ನ ಮಗಳು ಶಿಲ್ಪ. ರೆಡಿ ಆಗೋದಂತ ಅಂದರೆ ಕನ್ನಡಿ ಮುಂದೆ ನಿಂತ್ಕೊಂಡ ಅಂತ ಅಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಅವಳಿಗೆ. ಬರ್ತಾ ಬರ್ತಾ ಅದು ಯಾಕೆ ಹಂಗೆ ಮಾಡ್ತಾ ಇದ್ದಾಳು ಅವಳು. ಈಗ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಥವಾ ಏನಾದರೂ ಫಂಕ್ಷನ್ ಇದೆ ಅಂತ ಅನ್ನುವಾಗ ಇನ್ನೂ ಎರಡು ಅವರ್ ಎಕ್ಸ್ಟ್ರಾ ಟೈಮ್ ತಗೋತಾಳೆ ಅವಳು. ಬುದ್ಧಿ ಹೇಳಿ ಹೇಳಿ ಸಾಕಾಯ್ತು ಕಣೆ ಸುಬಿ ನನಗೆ. ಹೋಗ್ಲಿ ಬಿಡು ಜಯಕ್ಕ, ಈಗಿನ ಹೆಣ್ಮಕ್ಳು ಹಂಗೆ ಅಲ್ವಾ? ಕಾಲೇಜಿಗೆ ಬೇರೆ ಹೋಗ್ತೈತೆ ನಿಮ್ಮ ಹುಡುಗಿ ಅಂತ ಹೇಳ್ತೀಯಾ. ಕಾಲೇಜಿಗೆ ಹೋಗೋ ಹುಡುಗಿರು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಎಲ್ಲರಿಗಿಂತ ಅಂತ ಇದು ಮಾಡ್ತಾರೆ. ಅದು ಅಲ್ಲದೆ ಅವ್ರ ಅಣ್ಣನ ಮದುವೆ ಬೇರೆ, ಚೆನ್ನಾಗಿ ಕಾಣಬೇಕು ಎಲ್ಲರಿಗಿಂತ ನಾನು ಅಂತ ಆಸೆ ಇರಲ್ವಾ ಪಾಪ? ನೋಡು ನೋಡು, ನೀನು ಅವಳ ಕಡೆನೇ ಸಪೋರ್ಟ್ ಮಾಡ್ತೀಯಾ. ಆ, ಏನೋ ಮಾಡ್ರಮ್ಮ ಅಮ್ಮ ಮಕ್ಕಳು ಇಬ್ರು. ಚಿಕ್ಕಮ್ಮ ನೀನು ಬುದ್ಧಿ ಹೇಳ್ಬೇಕು ನೋಡ್ಕೊಂಡ್ರೆ ನೀನೇ ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ? ಏ ಸುಮ್ಮನಿರಕ್ಕ ನೀನು. ಏ, ನೀ ಸಿಟಿಲಿದ್ಯಾ, ನಿಂಗೆ ಅಷ್ಟು ಗೊತ್ತಾಗೋದಿಲ್ವಾ? ಆ, ಹಳ್ಳಿ ಹುಡುಗಿ ಅಂತ ಅಂದರೆ ಏನೋ ಬೈದು ಬುದ್ಧಿ ಹೇಳ್ಬೋದಪ್ಪ. ಈ ಸಿಟಿ ಹೆಣ್ಮಕ್ಳಿಗೆ ಬುದ್ಧಿ ಹೇಳಿದ್ರೆ ಮುನ್ಸ್ಕೊಂಡು ನಾನು ಬರೋದಿಲ್ಲ ಮದುವೆ ನೀವೇ ಮಾಡ್ಕೊಳ್ರಿ ಅಂತ ಅಂದರೆ ಏನು ಮಾಡ್ತೀಯಾ? ಹ್ಞೂ ಹ್ಞೂ ನನ್ನ ಮಗಳು ಅಂತವಳೇನೆ. ಸಿಟ್ಟು ಮಾಡ್ಕೊಂಡು ಅಂತ ಅಂದರೆ ನಾನು ಬರೋದೇ ಇಲ್ಲ ಅಂತ ಹೇಳ್ಬಿಡ್ತಾಳೆ ಕಣೆ. ಇದೊಂದು ನನಗೆ ನೋಡು. ಅದಕ್ಕೆ ನೀನು ಸುಮ್ಮನಿರು ಅಕ್ಕ, ಏನು ಮಾತಾಡಕ್ಕೆ ಹೋಗ್ಬೇಡ. ಅವಳು ರೆಡಿ ಆಗ್ಬಿಟ್ಟು ಬರ್ತಾಳೆ, ಲೇಟ್ ಏನು ಮಾಡೋದಿಲ್ಲ. ಅಬ್ಬಾ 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 ಅಬ್ಬಾ, ಜಯಕ್ಕ ನಿನ್ನ ಮಗನ್ ನೋಡ್ದಾ? ನನ್ನ ದೃಷ್ಟಿನೇ ಬೀಳ್ತೈತಲ್ಲ ರೀ ರವಿ. ಆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತೇನಪ್ಪ ಈ ಡ್ರೆಸ್ಸಲ್ಲಿ. ಮದುವೆ ಗಂಡಿನ ಕಳೆ ಬಂದ್ಬಿಟ್ಟಿದೆ ಕಳೆ.
ಹೌದಾ ಚಿಕ್ಕಮ್ಮ? ಆ, ಹೋಗ್ಲಿ ಬಿಡಿ, ಒಳ್ಳೆ ಮಾತೇ ಹೇಳಿದ್ದೀರಾ. ಮದುವೆ ಮದುವೆ ಕಳೆ ಬಲೇಬೇಕಲ್ಲ.
ಹ್ಞೂ ಬಿಡಪ್ಪ.
ಮತ್ತೆ ಅಮ್ಮ, ಚಿಕ್ಕಮ್ಮ, ಹೇಗೆ ನಡೀತು ಆ ಮೆಹಂದಿ ಶಾಸ್ತ್ರ?
ರವಿ, ಆ, ತುಂಬ ಚೆನ್ನಾಗಿ ನಡೀತು ಕಣೋ ಮೆಹಂದಿ ಶಾಸ್ತ್ರ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಗೊತ್ತಾ ನಿಮ್ಮ ಅತ್ತೆ ಮನೇಲಿ. ನಮಗಂತೂ ತುಂಬ ಸಂತೋಷ ಆಯಿತು. ಮತ್ತು ನಮಗೂ ಕೂಡ ಮೆಹಂದಿ ಎಲ್ಲ ಹಾಕಿ ಕಳಿಸಿದ್ರು ಪಾಪ. ಹೌದು ಕಣಪ್ಪ ರವಿ, ಆ, ನಿಮ್ಮ ಅತ್ತೆ ಮನೆಯವರು ತುಂಬ ಒಳ್ಳೆಯವರು ನೋಡು. ಆ, ನೀವು ಮದುವೆ ಆಗೋ ಹುಡುಗಿ ಮತ್ತು ಅವ್ರ ಅಮ್ಮ ಅಂತೂ ತುಂಬ ಚೆನ್ನಾಗಿ ನಮ್ಮನ್ನು ವಿಚಾರಿಸ್ಕೊಂಡ್ರು. ನಮಗಂತೂ ತುಂಬ ಖುಷಿ ಆಯಿತು. ಒಳ್ಳೆ ಮನೆ ಹುಡುಗಿನೇ ತೊಗೊಂಡು ಬರ್ತಾ ಇದ್ದೀರಾ ನಿಮ್ಮ ಮನೆಗೆ.
ಹೌದಾ ಚಿಕ್ಕಮ್ಮ? ಹೌದು, ಅವಳು ತುಂಬ ಒಳ್ಳೆಯವಳೆ ಲಕ್ಷ್ಮಿ. ನಮ್ಮ ಮನೆಗೆ ಮಹಾಲಕ್ಷ್ಮಿ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ ಚಿಕ್ಕಮ್ಮ. ಅವಳು ನಾನು ಅವತ್ತು ನೋಡಿದಾಗಲೇ ನನಗೆ ತುಂಬ ಇಷ್ಟ ಆಗ್ಬಿಡ್ತು ಚಿಕ್ಕಮ್ಮ. ಹೆಣ್ಣು ನೋಡೋಕ್ಕೆ ಅಂತ ನಾನು ಹೋದಾಗ ಆ ನೀಲಿ ಕಲರ್ ಸೀರೆ, ಆ ನೀಲಿ ಕಲರ್ ಬಳೆ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತು ಚೆನ್ನಾಗಿ ಕಾಣಿಸ್ತಿದ್ಲು ಅಂತ ಅಂದರೆ ಆ ಲಕ್ಷ್ಮಿ ಮಹಾಲಕ್ಷ್ಮಿ ಥರನೇ ಕಾಣಿಸ್ತಾ ಇದ್ಲು. ನಾನು ಹೇಳಿದೆ ಅವಳಿಗೆ ಅವತ್ತು, ನೀನು ನೋಡೋದಕ್ಕೆ ಮಹಾಲಕ್ಷ್ಮಿ ಥರನೇ ಕಾಣಿಸ್ಬಿಟ್ಟೆ ನನಗೆ, ನನಗೆ ಗೊತ್ತಿಲ್ಲ ಯಾಕೆ ಅಂತ, ನೀನು ನಿನ್ನ ನೋಡಿದ ತಕ್ಷಣ ನನಗೆ ತುಂಬ ಇಷ್ಟ ಆಗೋದು ಯಾಕೆ ಅಂತ ಗೊತ್ತಿಲ್ಲ ಅಂತ ಹೇಳಿದೆ ಅವಳಿಗೆ. ತುಂಬ ಹೊಗಳುಬೇಡಿ, ಆ ಥರ ಏನಿಲ್ಲ ಅಂತ ತುಂಬ ಸಂಕೋಚ ಪಟ್ಕೋತಾಳೆ ಅವಳು. ಆ ಸಂಕೋಚನೇ ಚಿಕ್ಕಮ್ಮ ನನಗೆ ತುಂಬ ಇಷ್ಟ ಆಗಿದ್ದು. ತುಂಬ ನಾಚಿಕೆ ಸ್ವಭಾವದ ಹುಡುಗಿ ಅವಳು.
ಏನಪ್ಪ ಮದುವೆ ಗಂಡು ಇಷ್ಟೊಂದು ಹೊಗಳುತ್ತಾ ಇದೆಯಾ ಮದುವೆ ಆಗೋ ಹುಡುಗಿನ?
ಹೊಗಳಿಕೆ ಮಾತಲ್ಲ ರೀ, ನಾನು ಇರೋದನ್ನೇ ಅಲ್ವಾ ಹೇಳ್ತಾ ಇರೋದು. ನಿಮ್ಮ ಹೆಸರೇನು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಓ, ನನ್ನ ಹೆಸ್ರಾ? ನನ್ನ ಹೆಸರು ಅಂಜಲಿ ಅಂತ. ನಮ್ಮ ಸುಬ್ಬಕ್ಕ ನನ್ನನ್ನು ಪತಾಂಜಲಿ ಪತಾಂಜಲಿ ಅಂತ ಕರೀತಾರೆ. ಅವರೊಬ್ಬರೇ ನನ್ನನ್ನು ಪತಾಂಜಲಿ ಅಂತ ಕರೆಯೋದು. ನೀವೆಲ್ಲ ನನ್ನನ್ನು ಅಂಜಲಿ ಅಕ್ಕ ಅಂತ ಕರೀರಿ ಸಾಕು.
ಸರಿ ಅಂಜಲಿ ಅಕ್ಕ, ಅದೇನು ಅಂತ ಅಂದರೆ ನಾನು ಅವಳನ್ನ ಹೊಗಳುತ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇದ್ದೀನಿ. ಅವಳು ತುಂಬ ಒಳ್ಳೆಯವಳು ಅಂತ ನನ್ನ ಮನಸ್ಸಿಗೆ ಅನಿಸ್ಬಿಟ್ಟಿದೆ. ನನ್ನ ಮನಸ್ಸಿಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳೆ. ನಮ್ಮ ಅಮ್ಮಂಗೂ ಅಷ್ಟೇ, ಅವಳಂದರೆ ತುಂಬ ಇಷ್ಟ. ನಮ್ಮ ಶಿಲ್ಪನ್ನ ಅಷ್ಟು ಇಷ್ಟಪಡ್ತಾರೋ ಇಲ್ವೋ ನಮ್ಮಮ್ಮ, ಆ ಲಕ್ಷ್ಮೀನಂತೂ ತುಂಬ ಇಷ್ಟಪಡ್ತಾರೆ ಅಲ್ವೇನಮ್ಮ?
ಹ್ಞೂ ರವಿ, ಅದೇನೋ ಗೊತ್ತಿಲ್ಲ, ಲಕ್ಷ್ಮಿ ಮುಖ ನೋಡಿದ ತಕ್ಷಣ ನನಗಂತೂ ತುಂಬ ಹತ್ರದವಳು ನನಗೆ ಅವಳು ಅಂತ ಅನಿಸ್ಬಿಟ್ಟಿದೆ. ಅವಳು ನಮ್ಮ ಮನೆಗೆ ಬಂದರೆ ನಮಗಂತೂ ಬೇಜಾರೇ ಆಗೋದಿಲ್ಲ ಮನೇಲಿ ಅನಿಸುತ್ತೆ. ಅಷ್ಟು ನಗ್ನಾಗ್ತಾ ಇರ್ತೀವಿ, ಅಷ್ಟು ಮನೆ ಕಳಕಳೆಯಾಗಿರುತ್ತೆ ಅಂತ ಅನಿಸುತ್ತೆ ಕಣೋ. ಹ್ಞೂ ಜಯಕ್ಕ, ನನಗೂ ನೋಡಿದ್ರೆ ತುಂಬ ಒಳ್ಳೆ ಹುಡುಗಿ ಅಂತ ಅನಿಸುತ್ತೆ. ಹೋಗಲಿ ಬಿಡಿ, ಇವಾಗ ಚೌಟ್ರಿಗೆ ಹೋಗೋ ಟೈಮ್ ಆಯ್ತಲ್ವೇನಕ್ಕ? ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಟ್ಬಿಡೋಣ. ಲೇಟ್ ಆದರೆ ಆಮೇಲೆ ತಡ ಆಗ್ಬಿಡುತ್ತೆ, ಎಲ್ಲ ಕಾಯ್ತಿರ್ತಾರೆ ನಮಗೋಸ್ಕರ. ನಿಮ್ಮ ಮಗಳನ್ನ ಕರಿಯಕ್ಕ? ಹ್ಞೂ ನೋಡು, ಇಷ್ಟೊತ್ತಾದರೂ ಶಿಲ್ಪ ಬರಲೇ ಇಲ್ಲ. ನಾನು ಅದಕ್ಕೆ ಹೇಳಿಲ್ವಾ ಆವಾಗಲೇ ನಿಮಗೆ, ಅವಳು ರೆಡಿ ಆಗಕ್ಕೆ ನಿಂತ್ಕೊಂಡ್ರೆ ಒಂದು ಗಂಟೆ ಬೇಕು ಕನ್ನಡಿ ಮುಂದೆ. ಆ ಕನ್ನಡಿ ಬಿಡೋದಿಲ್ವೋ ಇವಳೇ, ಆ ಕನ್ನಡಿ ಬಿಡೋದಿಲ್ವೋ ನನಗಂತೂ ಗೊತ್ತಾಗ್ತಾನೆ ಇಲ್ಲಪ್ಪ. ಛೇ, ಹೋಗ್ಲಿ ಬಿಡಕ್ಕ. ಏ ಸುಮ್ಮನಿರು ಸುಬ್ಬಿ, ನಿಂಗೆ ಗೊತ್ತಾಗಲ್ಲ, ಮಾಡ್ತೀನಿ ತಡಿ ಇವಳಿಗೆ. ಶಿಲ್ಪ, ಲೇ ಶಿಲ್ಪ, ಬರ್ತೀಯ ಹೆಂಗೆ ಇವಾಗ? ಅಯ್ಯಯ್ಯೋ, ಈ ಅಮ್ಮ ಒಂದಪ್ಪ. ಏನಮ್ಮ ನೀನು? ಹಾಂ, ನಮ್ಮ ಅಣ್ಣನ ಮದುವೆ, ನೀಟಾಗಿ ರೆಡಿ ಆಗೋಕ್ಕೂ ಬಿಡಲ್ಲಪ್ಪ. ಏ ಮುಚ್ಚೆ ಬಾಯಿ ಸಾಕು, ಎಷ್ಟೊತ್ತೆ ರೆಡಿ ಆಗೋದು? ರೆಡಿ ಆಗಕ್ಕೆ ನಿಂತ್ಕೊಂಡ್ರೆ ಬೇಗ ಒಂದು ಅರ್ಧ ಗಂಟೆಗೆ ಬಂದ್ಬಿಡ್ಬೇಕಪ್ಪ. ನಾವೆಲ್ಲ ರೆಡಿಯಾಗಿ ನಿಮಗೋಸ್ಕರ ಕಾಯ್ಕೊಂಡು ಕೂತಿದ್ದೀವಿ. ಚೌಟ್ರಿಗೆ ಹೋಗೋದು ಲೇಟ್ ಆಗುತ್ತೆ ಅಲ್ಲಿ, ಅವರೆಲ್ಲ ಕಾಯ್ತಿರಲ್ವಾ? ನೀನು ನೋಡಿದ್ರೆ ಎರಡು ಗಂಟೆಯಿಂದ ರೆಡಿ ಆಗ್ತಿದ್ಯಾ. ಅಮ್ಮ ಐದು ನಿಮಿಷ, ಅಮ್ಮ ಐದು ನಿಮಿಷ, ಎಷ್ಟು ಐದು ನಿಮಿಷಗಳಾದ್ವು? ಏ ಸುಮ್ಮನಿರಮ್ಮ, ಇವತ್ತು ಬೈಬೇಡ, ನಮ್ಮ ಅಣ್ಣನ ಮದುವೆ ಇವತ್ತು. ಸರಿ ಆಯಿತು, ರೆಡಿ ಆಗಿದ್ದೀನಲ್ಲ, ನಡೀರಿ ಹೊರಡೋಣ. ಸರಿ ಸರಿ, ನಡೀರಿ ಹೋಗೋಣ.
ಅಮ್ಮ ನೀವು ಕಾರಲ್ಲಿ ಕೂತಿರಿ, ನನಗೊಂದು ಫೋನ್ ಬರ್ತಾ ಇದೆ, ನಾನು ಮಾತಾಡ್ಕೊಂಡು ಬಂದ್ಬಿಡ್ತೀನಿ ಒಂದು ಎರಡು ನಿಮಿಷ.
ಸರಿ ಕಣೋ ರವಿ, ಬೇಗ ಬಂದ್ಬಿಡು.
ಸರಿನಮ್ಮ, ಆಯಿತು, ನೀವು ಹೋಗಿ.
ಏನು ಅಣ್ಣ, ಅದಕ್ಕೇನಾ ಫೋನು?
ಹ್ಞೂ ಹೋಗೆ, ಮಾತಾಡ್ಕೊಂಡು ಬರ್ತೀನಿ.
ಹ್ಞೂ, ಮಜಾ ಮಾಡು ಮಜಾ ಮಾಡು, ಆದರೆ ಬೇಗ ಬಂದ್ಬಿಡು.
ಸರಿ ಆಯಿತು, ಹೋಗೆ ನೀನು. ಅಪ್ಪ ಇಲ್ಲೇ ಇದ್ದಾರಲ್ವಾ, ಅಪ್ಪನ ಕಳ್ಸೋಣ. ಅಪ್ಪ ಹೋಗಿ ಅಪ್ಪ, ಕಾರ್ ಹತ್ರ ಕೂತಿರಿ, ನಾನು ಬರ್ತೀನಿ ಒಂದು ಐದು ನಿಮಿಷ. ಸರಿ ಕಣೋ, ಆಯಿತು, ಹೋಗ್ತೀನಿ. ಹಲೋ, ಹೇಳು ಲಕ್ಷ್ಮಿ.
ಏನು ಮಾಡ್ತಾ ಇದ್ದೀರಾ ನೀವು?
ಏನಿಲ್ಲ ಲಕ್ಷ್ಮಿ, ನಾವು ಹೊರಟಿದ್ವಿ ಚೌಟ್ರಿಗೆ, ಇವರೆಲ್ಲ ಕಾರಲ್ಲಿ ಕೂತಿದ್ದಾರೆ, ಒಂದು ಐದು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ ಅವ್ರನ್ನ. ನೀನೇನು ಮಾಡ್ತಾ ಇದೀಯಾ?
ಹೋಗಿ, ನೀವು ನನ್ನ ಹತ್ರ ಮಾತಾಡಬೇಡಿ.
ಯಾಕೆ ಲಕ್ಷ್ಮಿ? ಅಲ್ಲ, ನಾಳೆ ಮದುವೆ ಇಟ್ಕೊಂಡು ಮದುವೆ ಆಗೋ ಗಂಡನ ಹತ್ರ ಮಾತಾಡಬೇಡಿ ಅಂತ ಹೇಳ್ತಿಯಲ್ಲ, ಹಾಂ ಯಾಕೆ, ಏನು ಸಮಾಚಾರ?
ನಾನು ಏನು ಕೋಪ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಿಲ್ವಾ? ನಿಜ ಹೇಳಿ, ನಿಮಗೆ ಗೊತ್ತಿಲ್ವಾ?
ಗೊತ್ತಿಲ್ಲಮ್ಮ, ಏನು ಹೇಳ್ಬಾರ್ದ ನೀನು?
ಗೊತ್ತಿದ್ದು ಗೊತ್ತಿದ್ದು ನಾಟಕ ಮಾಡ್ತಿದ್ದೀರಾ ನೀವು, ನನಗೆ ಗೊತ್ತು.
ಹ್ಞೂ, ನಿಜವಾಗ್ಲೂ ಗೊತ್ತಿಲ್ಲ ಮೇಡಮ್, ಹೇಳ್ಬಾರ್ದಾ?
ಹ್ಞೂ, ಈ ಥರ ಪೂಸಿ ಹೊಡೆಯೋದ್ರಲ್ಲಿ ನೀವು ಎತ್ತಿದ ಕೈ ಅಂತ ನನಗೆ ಗೊತ್ತು.
ಆಯ್ತು ಹೇಳು ಲಕ್ಷ್ಮಿ, ಏನು ವಿಷಯ?
ನನ್ನ ಮೆಹಂದಿ ಶಾಸ್ತ್ರಕ್ಕೆ ನೀವು ಬರ್ತೀರಾ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ ಗೊತ್ತಾ ನಾನು. ಹಾಂ, ಹೀಗೆ ಮಾಡೋದು ನೀವು? ಎಲ್ಲರೂ ಬಂದಿದ್ದಾರೆ, ನೀವು ಬರ್ಬೇಕು ತಾನೇ? ಏನಾಗ್ತಿತ್ತು ಬಂದಿದ್ದಿದ್ರೆ?
ಓಹೋ, ಮೇಡಮ್ ಅವ್ರು ಇದಕ್ಕೆ ಕೋಪ ಮಾಡ್ಕೊಂಡಿರೋದು. ಹ್ಞೂ, ನಾನು ಬರೋಣ ಅಂತಲೇ ಇದ್ದೆ ಲಕ್ಷ್ಮಿ. ಅಂದರೆ ಅಮ್ಮ ಆ ಚೌಟ್ರಿಗೆ ಹೋಗೋವರೆಗೂ ಹುಡುಗ ಹುಡುಗಿ ಹಾಗೆಲ್ಲ ನೋಡೋ ಹಾಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾನು ಬರಲಿಲ್ಲ ಅಷ್ಟೇ. ನಾನು ಬರಬೇಕಂತ ನನಗೇನು ಆಸೆ ಇರಲಿಲ್ವಾ ಹೇಳು?
ಆದರೂ ಮೆಹಂದಿ ಶಾಸ್ತ್ರ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಮತ್ತು ಅತ್ತೆನೂ ಮತ್ತು ಚಿಕ್ಕತ್ತೆ ಇಬ್ಬರು ಎಷ್ಟು ಚೆನ್ನಾಗಿ ಹಾಡು ಹೇಳ್ಕೊಂಡು ನನಗೆ ಮೆಹಂದಿ ಶಾಸ್ತ್ರ ಮಾಡಿಸಿದ್ರು ಗೊತ್ತಾ? ನೀವಿರಬೇಕಿತ್ತು. ನಾನು ಅವಾಗ ಎಷ್ಟು ನೆನೆಸ್ಕೊಂಡೆ ಗೊತ್ತಾ ನಿಮ್ಮನ್ನು.
ಹೋಗ್ಲಿ ಬಿಡಮ್ಮ, ಇದು ಶಾಸ್ತ್ರ ಅಲ್ವಾ, ನಾನು ಹೇಳ್ದಂಗೆಲ್ಲ ನಡೆಯುತ್ತಾ ಹೇಳು. ಇನ್ಮೇಲೆ ಮದುವೆ ಆದಮೇಲೆ ಎಲ್ಲೇ ಹೋಗು, ಎಲ್ಲೇ ಬರಲಿ, ಏನೇ ಇರಲಿ, ಜೊತೆಗೆ ನಾನು ಇದ್ದೇ ಇರ್ತೀನಿ ಆಯಿತಾ ನಿನ್ನ ಜೊತೆ.
ಹ್ಞೂ, ಏನೋ ಒಂದು ಹೇಳ್ಬಿಡ್ತೀರಪ್ಪ. ಹ್ಮ್, ಸರಿ ಆಯಿತು, ಹೊರಡಿ, ನಾವು ರೆಡಿ ಆಗಿದ್ದೀವಿ, ನಾವು ಇನ್ನೇನು ಹೊರಡ್ತೀವಿ.
ಹಾಂ ಲಕ್ಷ್ಮಿ, ನಾನು ನಿನ್ನ ಹತ್ರ ಏನೋ ಒಂದು ಹೇಳಬೇಕಿತ್ತು.
ಹ್ಞೂ, ನನಗೆ ಗೊತ್ತಿಲ್ವಾ ಇವ್ರು ಏನು ಹೇಳಬೇಕು ಅಂತ ಇದ್ದಾರೆ? ಇನ್ನೇನು ಹೇಳ್ತಾರೆ, ಅದೇ ಹನಿಮೂನ್ ಟಿಕೆಟ್ ಬುಕ್ ಮಾಡಿರೋದ್ರ ಬಗ್ಗೆ ಹೇಳ್ತಾರೆ. ಹ್ಞೂ, ಏನು ಅಂತ ಕೇಳೋಣ. ಹಾಂ ಹೇಳಿ, ನೀವೇನು ಹೇಳಬೇಕಂತ ಇದ್ದೀರಾ ನನಗೆ ಆಲ್ರೆಡಿ ಗೊತ್ತು. ಅದೇ ಹನಿಮೂನ್ ಟಿಕೆಟ್ ಬಗ್ಗೆ ತಾನೇ?
ಅಲ್ಲ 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 ಅಲ್ಲ, ಆ, ಅದೇ ನೀನು ಅವತ್ತು ಆ, ಸ್ನಾನ ಮಾಡೋಕ್ಕೆ ಹೋದಾಗ ಟಿ ವಿ ರೂಮಲ್ಲಿ ಇದ್ದೀನಿ ಅಂತ ಸುಳ್ಳು ಹೇಳ್ದಲ್ಲ, ಅದ್ರ ಬಗ್ಗೆ.
ಅಯ್ಯಯ್ಯೋ, ಇದ್ರ ಬಗ್ಗೆನಾ? ಇವಾಗ ಫೋನ್ ಇಡೋದೇ ಒಳ್ಳೇದು.
ಹಲೋ ಹಲೋ ಲಕ್ಷ್ಮಿ, ಯಾಕೆ ಅವತ್ತು ಆ ಥರ ಮಾಡಿದೆ?
ಹಲೋ ಹಲೋ ಹಲೋ, ನನಗೇನು ಕೇಳಿಸ್ತಾ ಇಲ್ಲ. ರೀ ರೀ, ಹಲೋ.
<laughs> ಒಳ್ಳೆ ಹುಡುಗಿ. ಸರಿ, ಟೈಮ್ ಆಯಿತು, ನಾನು ಇನ್ನು ಹೊರಡೋಣ, ಎಲ್ಲ ಕಾಯ್ತಿರ್ತಾರೆ ಪಾಪ.
ಅಯ್ಯೋ ರಮ್ವೆ, ಇವ್ರು ಇನ್ನೂ ಆ ವಿಷಯನ ಬಿಡೋ ಹಾಗೆ ಕಾಣಲ್ವಲ್ಲಪ್ಪ. ಆ ಫೋನಲ್ಲೇ ನನಗಿಷ್ಟು ಭಯ ಆಗುತ್ತೆ, ಎದುರುಗಡೆ ಏನಾದರೂ ಈ ಥರ ಕೇಳಿದ್ರೆ ಏನು ಮಾಡಲಿ ನಾನು? ಎಲ್ಲ ಈ ಅಮ್ಮನಿಂದ. ಈ ಅಮ್ಮನ ನಾನು ಏನು ಮಾಡಲಿ ಫ್ರೆಂಡ್ಸ್?